ಫ್ರೆಂಡ್ಸ್, ಎಲ್ಲರಿಗೂ coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೀವೇ ಹೇಳ್ಬೇಕು. ನೋಡಕ್ಕೆ ಏನ್ ಸೂಪರ್ ಆಗಿ ಒಳ್ಳೆ ರೀತಿ ಮೂವ್ಮೆಂಟ್ ಕೊಟ್ಟಿದೆ, ಒಂದೇ ಸೈಡಲ್ಲಿ ಮೂಮೆಂಟಮ್ ಕೊಟ್ಟಿದೆ. ಎಷ್ಟು ಚೆನ್ನಾಗಿ ಮೂವ್ಮೆಂಟ್ ಕೊಟ್ಟಿದೆ ಅಂತ ಹೇಳಿದ್ರೆ, 937ರಿಂದ ಮಾರ್ಕೆಟು ಸರಾಸರಿ 25,088ವರೆಗೂ ಹೋಗಿದೆ. ಅಂಡ್ ನಮ್ಮ ಝೋನ್ ಏನ್ ಕೊಟ್ಟಿದ್ವು ಆ ಝೋನ್ ಅನ್ನ ಝೋನ್ಗೆ ಸೆಟ್ ಆಯ್ತು. ಇದು ನಾರ್ಮಲ್ ಆಗಿ ಎಲ್ಲ ಯೂಟ್ಯೂಬರಲ್ಲೂ ನಾವು ಹೇಳ್ಬೋದು. ಯಾಕೆಂದ್ರೆ ನಮ್ಮ ಝೋನ್ ಅನ್ನು ನೋಡಿ ಎಷ್ಟು ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತಾ ಇದೆ, ಝೋನ್ ಅನ್ನು ನೋಡಿ ಎಷ್ಟು ಚೆನ್ನಾಗಿ ಮಾರ್ಕೆಟ್ ಅಲ್ಲಿ ನಮಗೆ ಟ್ರೇಡಿಂಗ್ ಸುಲಭ ಆಗಿದೆ ಅಂತ ಹೇಳಿ ಜನಗಳನ್ನೆಲ್ಲರನ್ನು ನಮ್ಮ ಟೀಮ್ಗೆ ಸೇರ್ಸ್ಕೊಬೋದು. ಅಂದ್ರೆ ಸ್ಟೂಡೆಂಟ್ಸ್ ಆಗಿ ಕರ್ಕೊಂಡು ಹೋಗ್ಬೋದು, ಅವರನ್ನ ಒಂದು ಅಷ್ಟು ಕೋರ್ಸ್ಗಳನ್ನ ಸೇಲ್ಸ್ ಮಾಡ್ಬೋದು, ಅದೆಲ್ಲ ಮಾಡ್ಬೋದು. ಬಟ್ ನಾವು ಅದ್ರಲ್ಲಿ ಇಲ್ಲ. ನಾವು ಅದ್ರಲ್ಲಿ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡ್ತಿದ್ವಿ. ಈಗ ಕೆಲವರು ಹೇಳ್ತಾರೆ ಲೈವ್ ಅಲ್ಲಿ ಬಂದು ಮಾತಾಡಿ ಸರ್ ಅಂತ. ಲೈವ್ ಅಲ್ಲಿ ನಮ್ಗೆ ಅಗತ್ಯವೇ ಇಲ್ಲ. ಯಾಕೆ ಗೊತ್ತಾ? ಲೈವ್ ಅಲ್ಲಿ ಬಂದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಜನಗಳನ್ನೆಲ್ಲ ಕರ್ಕೊಂಡು ಅಗತ್ಯ ಇಲ್ಲ. ಯಾಕೆ ಅಗತ್ಯ ಇಲ್ಲ ಅಂತ ಹೇಳಿದ್ರೆ, ನಾವು ಟ್ರೇಡಿಂಗ್ ಅನ್ನ ವಿತ್ ಪ್ಯಾಷನ್ ಅಲ್ಲಿ ಮಾಡ್ತಾ ಇದೀವಿ. ಇದನ್ನ ಯಾರೆಲ್ಲ ಲಾಸ್ ಮಾಡ್ಕೊಳ್ತಿದಾರೋ ಅವ್ರಿಗೊಂದು ಗೈಡ್ ಆಗ್ಲಿ ಅಂತ ಹೇಳಿ ಫ್ರೀಯಾಗಿ ಲೈನ್ಸ್ ಗಳನ್ನ ಕೊಡ್ತಾ ಇದೀವಿ ಯೂಟ್ಯೂಬ್ ಅಲ್ಲಿ. ಫ್ರೀ, ₹1 ಚಾರ್ಜ್ ಮಾಡ್ತಿಲ್ಲ, ಕರೆಕ್ಟ್ ಅಲ್ವಾ? ಅದು ಅಲ್ಲದೆ ಫ್ರೀಯಾಗಿ ಸ್ಟ್ರಾಟಜಿ ಹೇಳ್ಕೊಟ್ಟಿದ್ದೀನಿ, ಯಾವ ಸ್ಟ್ರಾಟಜಿಲಿ ನಾನು ಕೆಲಸ ಮಾಡ್ತೀನಿ ಅಂತ. ಸೊ ಆ ಸ್ಟ್ರಾಟಜಿ ನೋಡ್ಕೊಂಡು ಮಾಡಿದ್ರಿ ಅಂತ ಆದ್ರೆ ಖಂಡಿತವಾಗ್ಲೂ ನಿಮ್ಗೂ ಸಹ ಇನ್ಕಮ್ ಬಂದೇ ಬರುತ್ತೆ. ಸೊ ಅದು ಆಯ್ತು. ಅದು ಅಲ್ಲದೆ ಇನ್ನೇನು ನೆಕ್ಸ್ಟ್ ಏನು, ಡೈಲಿ ನಿಮಗೆ ಲೈವ್ ಅಲ್ಲಿ ಬಂದು ಅಂದ್ರೆ ಆಫ್ಟರ್ ಇದಾದ್ಮೇಲಿಂದ ಟ್ರೇಡಿಂಗ್ ಅವರ್ಸ್ ಆದ್ಮೇಲಿಂದ ವಿಡಿಯೋಸ್ ಮಾಡಿ ನಿಮಗೆ ಗೈಡ್ ಮಾಡ್ತಾ ಇದೀವಿ, ಎಜುಕೇಶನ್ ಕೊಡ್ತಾ ಇದೀವಿ, ಫ್ರೀಯಾಗಿ ಎಲ್ಲ ಕೊಡ್ತಾ ಇದೀವಿ. ನಾವು ಏನು ಚಾರ್ಜಸ್ ಮಾಡ್ತಿಲ್ಲ. ಕೆಲವರೆಲ್ಲ ಇದಕ್ಕೂ ಚಾರ್ಜಸ್ಗಳನ್ನೆಲ್ಲ ಮಾಡಿ ಒಂದು ಕೋರ್ಸ್ ಅಂತ ಮಾಡಿ ಕೊಡ್ತಾರೆ, ಕರೆಕ್ಟಾ? ನಮಗದು ಅಗತ್ಯ ಇಲ್ಲ. ಆಕ್ಚುಲ್ ಆಗಿ ನಾನು ಇವತ್ತು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ಮಾರ್ಕೆಟ್ ಏನನ್ನೂ ರೆಸ್ಪೆಕ್ಟ್ ಮಾಡಿಲ್ಲ. ಇವತ್ತು ನೋಡ್ಲಿಕ್ಕೆ ಮಾತ್ರ ಮಾರ್ಕೆಟ್ ಇಷ್ಟು ಚೆನ್ನಾಗಿ ಮೂವ್ ಆಗಿದೆ ಅಂತ, ಬಟ್ ರಿಯಲ್ ಮಾರ್ಕೆಟ್ ಗೊತ್ತಾಗೋದು ಇಲ್ಲಿ ನಮ್ಗೆ ಆಪ್ಷನ್ಸ್ ಅಲ್ಲಿ, ಕರೆಕ್ಟ್ ಅಲ್ವಾ? ಇದು ಎಷ್ಟು ಚಂದ ಒಂದು ಡಬಲ್ ಬಾಟಮ್ ಮಾಡಿದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡಬಲ್ ಬಾಟಮ್ ಮಾಡಿ ಆ ಡಬಲ್ ಬಾಟಮ್ ನಂತರ ಬ್ರೇಕ್ ಆಗಿದೆ. ಅದು ಈ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಮಾಡ್ಕೊಂಡು ಕ್ಲೀನ್ ಆಗಿ ಹೋಗಿದೆ ಅಂತ. ಇಷ್ಟು ಹೋಗ್ತಾ ಇದ್ರು ಮಾರ್ಕೆಟ್, ನೀವು ಪುಟ್ ಆಪ್ಷನ್ ಅನ್ನು ತೆಗೆದು ನೋಡಿ, ಪುಟ್ ಆಪ್ಷನ್ ಅಲ್ಲಿ ಏನೇ ಮಾಡಿದ್ರು ಮಾರ್ಕೆಟ್ ಮೂಮೆಂಟಮ್ಮೇ ಇಲ್ಲ. ಎಷ್ಟು ಶಾರ್ಟ್ ಶಾರ್ಟ್ ಮೂಮೆಂಟಮ್ ಕೊಡ್ತಾ ಇದ್ದ ಅಂತ ಹೇಳಿದ್ರೆ, ಇದೀಗ ಇಲ್ಲಿ ರೀಟೆಸ್ಟ್ ಆಗ್ಬೇಕು ನಮ್ಗೆ, ಓಪನಿಂಗ್ ಅನ್ನ ರೀಟೆಸ್ಟ್ ಮಾಡ್ಬೇಕು, ಮಾಡಿಲ್ಲ, ಸೀದಾ ಹೋದ. ಕ್ಲೋಸಿಂಗು ಅಲ್ಲಿ ರೀಟೆಸ್ಟ್, ಅಲ್ಲಿಂದ ಫಾಲ್ ಆಗ್ಬೇಕು, ಕರೆಕ್ಟಾಗಿ ಫಾಲ್ ಆಗಿದ್ದಾನೆ. ಆದ್ರೆ ಆ ಫಾಲ್ ಆಗ್ಬೇಕಾದ್ರೆ ಪುಟ್ ಸೈಡು ಇಲ್ಲ. ಅದಾದ್ಮೇಲಿಂದ ಕ್ಲೋಸಿಂಗ್ ಬ್ರೇಕ್ ಆದ ಮೇಲೆ ಕ್ಲೋಸಿಂಗ್ ಇಂದ ಮೇಲೆ ಹೋಗ್ಬೇಕು. ನೋಡಿ ಏನ್ ಮೂಮೆಂಟಮ್, ಏನು ಇಲ್ಲ. ಇಷ್ಟೇ ಜಾಗಕ್ಕೆ ಮೂಮೆಂಟಮ್ ಅನ್ನ ಫುಲ್ ಡೇ ಟೈಮ್ ಪಾಸ್ ಮಾಡಿ 11 ಗಂಟೆ ಕ್ಯಾಂಡಲಿನ ಒಳಗೇನೆ ಕ್ಲೋಸಿಂಗ್ ಕೊಟ್ಟಿದ್ದಾನೆ. ಆದ್ರೆ ನೀವು ಸ್ಪಾಟ್ ಅಲ್ಲಿ ನೋಡಿದ್ರೆ 11 ಗಂಟೆ ಕ್ಯಾಂಡಲ್ ಎಲ್ಲಿದೆ, ಮಾರ್ಕೆಟ್ ಎಲ್ಲಿದೆ? 11 ಗಂಟೆ ಕ್ಯಾಂಡಲು 25,028, ಮಾರ್ಕೆಟ್ ಇರೋದು 25,047. ಈಗ 20 ಪಾಯಿಂಟ್ ಇಲ್ಲೇ ಡಿಫ್ರೆನ್ಸಿಯೇಷನ್, ಅಂದ್ರೆ ಅಷ್ಟು ಡಿಕೆ ಮಾಡಿದ್ದಾರೆ.
ಇದು ಮಾರ್ಕೆಟ್ ಅಲ್ಲಿ ಇರುವಂತದ್ದು. ನಿಮ್ಗೆ ಎಂಟ್ರಿ ಕರೆಕ್ಟ್ ಆಗಿ ನಿಮ್ಮ ರೂಲ್ಸ್ ಸಿಗ್ಲಿಲ್ಲ ಅಂದ್ರೆ ನಾವು ನೋಡ್ತಾನೆ ಇರಬೇಕು, ಅದು ಹೋಗ್ತಾ ಇರುತ್ತೆ, ಹೊಟ್ಟೆ ಉರಿಯಲ್ಲ, ಏನೂ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ತಗೊಳಕ್ ಹೋದ್ರೆ ನಮಗೆ ಗೊತ್ತಿರುತ್ತಲ್ಲ, ಈಗ ನಿಮ್ಗೆ ಫಿಯರ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಈಗ ಇಲ್ಲಿ ರೀಟೆಸ್ಟ್ ಮಾಡ್ಬೇಕು, ಈಗ ಇಲ್ಲಿ ಝೋನ್ ಬ್ರೇಕ್ ಆಗಿದೆ, ಇಲ್ಲಿ ರೀಟೆಸ್ಟ್ ಮಾಡಬೇಕು. ಓಕೆನಾ? ರೀಟೆಸ್ಟ್ ಮಾಡಿಲ್ಲ, ಇದು ಮಾರ್ಕೆಟ್ ಈ ರೀತಿ ಮೂವ್ ಆಯ್ತು. ಓಕೆ, ನೀವೇನ್ ಮಾಡ್ತೀರಿ? ಸರಿ ವೇಟ್ ಮಾಡೋಣ, ರೀಟೆಸ್ಟ್ ಇಲ್ಲಿಂದ ಬಂದು ರೀಟೆಸ್ಟ್ ಮಾಡ್ಬೋದು ಅಂತ ಕಾಯ್ತೀರಿ. ಇಲ್ಲ, ಅದು ನೆಕ್ಸ್ಟ್ ಕ್ಯಾಂಡಲ್ ಬ್ರೇಕ್ ಆದ. ಅವಾಗ ನಿಮ್ಗೆ ಏನ್ ಅನ್ಸುತ್ತೆ? ತಗೊಳ್ಳೋಣ ಅಂತ ಅನ್ಸುತ್ತೆ. ತಕೊಂಡಾಗ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲೇ ಗೊತ್ತಿದೆ ರೀಟೆಸ್ಟ್ ಬಾಕಿ ಇದೆ ಅಂತ. ಇದು ಕಲ್ತು ಮಾಡೋರ್ಗೆ ಹೇಳ್ತಾ ಇದ್ದೀನಿ, ರ್ಯಾಂಡಮ್ ಟ್ರೇಡ್ ಮಾಡೋರ್ಗೆ ಇದು ಬರಲ್ಲ. ಅವರು ರನ್ನಿಂಗ್ ಕ್ಯಾಂಡಲ್ ಹತ್ತಾರೆ, ರನ್ನಿಂಗ್ ಕ್ಯಾಂಡಲ್ ಇಳಿತಾರೆ, ಅಲ್ಲೇ ಎಲ್ಲಾರು ಒಂದ್ಸಲಿ ಸ್ಟಾಪ್ ಲಾಸ್ ಹೊಡ್ಸ್ಕೊಳ್ತಾರೆ, ಒಂದ್ ಏನೇನೋ ಮಾಡ್ತಾರೆ. ಯಾರು ಸಿಸ್ಟಮ್ಯಾಟಿಕ್ ಆಗಿ ಒಂದು 20 ಪಾಯಿಂಟ್ ಸ್ಟಾಪ್ ಲಾಸು, 20 ಪಾಯಿಂಟ್ ಟ್ರೇಡ್ ಅಂತ ಯಾರು ಕೂತ್ಕೊಳ್ತಾರೋ ಅಂಥವ್ರಿಗೆ ಮಾತ್ರ ಇದು ವಿಚಾರ. ಓಕೆನಾ? ಸೊ ರೀಟೆಸ್ಟ್ ನಿಮಗೆ ಬರ್ಬೇಕಂತ ಗೊತ್ತಿದ್ದಾಗ ಇಲ್ಲಿ ತಗೊಳಕ್ಕೆ ರೇಟು ಜಾಸ್ತಿ ಆಗಿರುತ್ತೆ. ರೇಟ್ ಜಾಸ್ತಿ ಅಲ್ಲಿ ತಗೊಳಕ್ ಆಗಲ್ಲ, ರೇಟ್ ಕಮ್ಮಿ ಆಗ್ಬೇಕು. ರೇಟ್ ಕಮ್ಮಿ ಆಗ್ಬೇಕಂದ್ರೆ ಒಂದು ರೀಟೆಸ್ಟ್ ಆಗ್ಬೇಕು. ಬರ್ತಾನೆ ಅಂತ ಕಾಯ್ತಿರ್ತೀರಿ, ಬರಲ್ಲ. ನೆಕ್ಸ್ಟ್ ಮುಂದೆ ಹೋದ, ತಿರ್ಗಾ ಫಿಯರ್ ಜಾಸ್ತಿ ಆಗುತ್ತೆ. ತಗೊಳಕ್ಕೆ ತಗೊಂಡ್ರು ಸಹ ಒಂದ್ ಸ್ವಲ್ಪ ರಿವರ್ಸ್ ಆದ್ರೆ ಭಯ ಹುಟ್ಟುತ್ತೆ. ಯಾಕೆ ಭಯ ಹುಟ್ಟುತ್ತೆ ಅಂತ ಹೇಳಿದ್ರೆ, ಈಗ ಹೈ ಹತ್ರ ಇದ್ದಾನೆ, ಈಗ ಹೋಗಿ ಏನಾರ ರೀಟೆಸ್ಟ್ ಮಾಡ್ಲಿಕ್ಕೆ, ರೀಟೆಸ್ಟ್ ಆಲ್ರೆಡಿ ಬಾಕಿ ಇದೆ, ರೀಟೆಸ್ಟ್ ಮಾಡ್ಲಿಕ್ಕೆ ಹೋದ್ರೆ ನಾನು ಲಾಕ್ ಆಗ್ತೀನಲ್ಲ ಅನ್ನೋ ಒಂದು ಭಯ. ಆ ಭಯದಲ್ಲಿ ಏನ್ ಮಾಡ್ತೀರಿ ನೀವು, ಟ್ರೇಡ್ ಅನ್ನು ಪ್ರಾಪರ್ ಆಗಿ ಮಾಡಲ್ಲ. ಅದಾದ್ಮೇಲಿಂದ ಏನಾಗುತ್ತೆ, ಮಾರ್ಕೆಟ್ ಫಾಲ್ ಆಗಕ್ಕೆ ಶುರು ಆಗುತ್ತೆ. ಫಾಲ್ ಆಗಕ್ಕೆ ಶುರು ಆದಾಗ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ, ಓಕೆ ಬರುತ್ತೆ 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 ಅಂತ. ಬಟ್ ಅವನೇನ್ ಮಾಡಿರ್ತಾನೆ, ರೀಟೆಸ್ಟ್ಗೆ ಬರ್ಲೇ ಇಲ್ಲ, ಇಲ್ಲಿ ನೀವು ಕಾದಿದ್ದೇ ಬಾಕಿ. ನೆಕ್ಸ್ಟ್ ಕ್ಯಾಂಡಲ್ ತಿರ್ಗಾ ವಾಪಸ್ ತಗೊಂಡೋದ. ಈಗ ನಿಮ್ಗೆ ಅನ್ಸುತ್ತೆ ಏನಿದು ಮಾರ್ಕೆಟ್ ಅಂತ. ರಿಯಲಿ ಟ್ರೇಡ್ ಮಾಡೋರ್ಗೆ ಇವತ್ತು ಟ್ರೇಡ್ ಸಿಗ್ತಾ ಇಲ್ಲ. ನಾನು ಒಟ್ಟು ಇವತ್ತು 4 ಸಲ ಟ್ರೇಡ್ ಅನ್ನ ಟೈಪ್ ಮಾಡಿ 4 ಸಲ ಕ್ಯಾನ್ಸಲ್ ಮಾಡಿಸಿದ್ದೀನಿ. ಯಾಕೆ ಬೇಡ, ಬ್ರೇಕ್ಔಟು ರಿಸ್ಕ್, ರೀಟೆಸ್ಟು ಬರ್ತಾ ಇಲ್ಲ. ನೋಡಿ ಈಗ ನಮ್ ಲೈನ್ ಇಲ್ಲಿಗೆ ರೀಟೆಸ್ಟ್ ಆಗ್ಬೇಕು. ರೀಟೆಸ್ಟ್ಗೆ ಎಷ್ಟು ಬಾಕಿ ಉಳಿಸಿದೆ ನೋಡಿ, ಒಂದು 5 ರೂಪಾಯಿ, 5 ರೂಪಾಯಿ ಓಪನಿಂಗ್ ಎಷ್ಟಿದೆ ರೀಟೆಸ್ಟ್ ಇಲ್ಲಿಗೆ ಬರ್ಬೇಕಾದ್ರೆ ಇಲ್ಲಿ 110 ಇದೆ ಓಪನಿಂಗು, ಇವನ್ ಲೋ 113ಕ್ಕೆ ಅನ್ನೋ ಬಂದಿದ್ದಾನೆ. ಅಲ್ಲಿ ಇನ್ನೊಂದು 4 ರೂಪಾಯಿ. ಈ 4 ರೂಪಾಯಿ 5 ರೂಪಾಯಿಗೆ ನಾವು ಕಾದಿದ್ರಿಂದಾಗಿ ಇವತ್ತೆಲ್ಲ ಟ್ರೇಡು ಮಿಸ್. ಈಗ ಇಲ್ಲಿ ಬ್ಲ್ಯಾಕ್ ಲೈನು ರೀಟೆಸ್ಟ್ ಮಾಡಬೇಕು, ಬರ್ಲೇ ಇಲ್ಲ, ಇಲ್ಲಿಂದನೇ ಸರ್ಕಸ್ ಹೊಡಿತಾ ಇದ್ದಾನೆ. ಅವಾಗ ಏನಾಗೋಗುತ್ತೆ ನಮ್ಗೆ, ಈ ಫಿಯರ್ಫುಲ್ ಟ್ರೇಡ್ ಇರುತ್ತೆ. ಫಿಯರ್ಫುಲ್ ಟ್ರೇಡ್ ಅನ್ನ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಯಾಕೆ ಅಂದ್ರೆ ಕಾನ್ಫಿಡೆಂಟ್ ಆಗಿ ಇರಕ್ ಆಗಲ್ಲ. ಅದಕ್ಕೋಸ್ಕರ ಇವತ್ತಿನ ಡೇ ಹೇಗೆ ಅಂತ ಹೇಳಿದ್ರೆ ಏನೂ ಇಲ್ಲ, ರ್ಯಾಂಡಮ್ ಟ್ರೇಡ್ಸ್ ಮಾಡಿದವ್ರಿಗೆ ಟ್ರೇಡ್ ಒಳ್ಳೆ ರೀತಿಲಿ ಕೊಟ್ಟಿದೆ, ದುಡ್ಡು ಆಗಿದೆ. ಏನು ರನ್ನಿಂಗ್ ಕ್ಯಾಂಡಲ್ ಹತ್ತೋದು, ಬ್ರೇಕ್ಔಟ್ ಅನ್ನು ತಗೊಳ್ಳೋದು, ರನ್ನಿಂಗ್ ಅಲ್ಲಿ ಒಂದು ಹಿಡಿಯೋದು, ಮತ್ತೆ ತಿರ್ಗಾ ವಾಪಸ್ ಬಿಡೋದು. 10 ಪಾಯಿಂಟ್ 15 ಪಾಯಿಂಟ್ ಬಿಟ್ಟವ್ರಿಗೆ ಒಳ್ಳೆ ರೀತಿ ಇನ್ಕಮ್ ಆಗಿದೆ. ಯಾರು 10 ಪಾಯಿಂಟ್ 15 ಪಾಯಿಂಟ್ ಇಳಿಲ್ ಬಿಡ್ಲಿಲ್ವೋ ಅವರಿಗೆ ಇದು ಸ್ಟಾಪ್ ಲಾಸ್ ಹಂಟನ್ನ ಮಾಡಿದೆ. ಈಗ ಇಲ್ಲಿ ನೋಡ್ಬೋದು, ಇಲ್ಲಿ 181ಲ್ಲಿ 160ಲ್ಲಿ 20-20 ಪಾಯಿಂಟ್ ಒಂದೊಂದೇ ಕ್ಯಾಂಡಲ್ ರಿಟರ್ನ್ ಬರುತ್ತೆ. ಇದು ಸ್ಟಾಪ್ ಲಾಸು ಆಗುತ್ತೆ, ವಾಲಟಿಲಿಟಿ ಇರುತ್ತೆ. ಅಂದ್ರೆ ನೋಡ್ಲಿಕ್ಕೆ ಮಾತ್ರ ಮಾರ್ಕೆಟ್ ಮೂವ್ಮೆಂಟ್, ಆಕ್ಚುಲ್ ಆಗಿ ಮಾರ್ಕೆಟ್ ಮೂವ್ಮೆಂಟ್ ಆಗಿಲ್ಲ. ಈಗ ಮೊನ್ನೆದು ಹೈ 25,000 ಬ್ರೇಕ್ ಆಗಿ ಮಾರ್ಕೆಟ್ ಇವತ್ತು ಹೈಯಲ್ಲಿದೆ. ಆದ್ರೆ ನೀವು ಆಪ್ಷನ್ಸ್ ಅಲ್ಲಿ ತೆಗೆದು ನೋಡಿ, ಆಪ್ಷನ್ಸ್ ಅಲ್ಲಿ ಮೊನ್ನೆ ಹೈ ಬಿಡಿ, ಅದ್ರದ್ದು 50% ಲೆವೆಲ್ ಅನ್ನು ಇನ್ನೂ ದಾಟಿಲ್ಲ. ಕರೆಕ್ಟ್ ಅಲ್ವಾ? ಹೋಗ್ತಾ ಇಲ್ಲ ಮಾರ್ಕೆಟ್. ಯಾಕೆ ಮಾರ್ಕೆಟ್ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಡಿಕೆ ಮಾಡ್ತಾ ಇದ್ದಾರೆ ಮಾರ್ಕೆಟ್ ಅಲ್ಲಿ, ಸಿ ನಲ್ಲಿ. ಅದೇ ತರ ಪಿ ನ ನೋಡಿದಾಗ ಪಿ ಫುಲ್ ಅಂಡ್ ಫುಲ್ ನೋಡಿ ಕರಗಿಸ್ತಾ ಬರ್ತದೆ. ಎಷ್ಟು ಕ್ಲೀನ್ ಆಗಿ ಸೆಲ್ಲರ್ ಪಾಯಿಂಟ್ ಆಫ್ ವ್ಯೂಗೆ ಒಳ್ಳೆ ಇನ್ಕಮ್, ಕರೆಕ್ಟ್? ಪಿ ಬರ್ತಾ ಇದೆ, ಸಿ ಇಲ್ವೇ ಇಲ್ಲ. ಇವ್ರು ಸಿ ಎಲ್ಲಿ ಸೆಲ್ ಮಾಡಿದಾರೆ ನೋಡಿ, ಮೊನ್ನೆ ಅಲ್ಲೆಲ್ಲ ಗ್ಯಾಪ್ ಡೌನ್ ಆಗಿದ್ದು, ಗ್ಯಾಪ್ ಅಪ್ ಆದಾಗ ಇಲ್ಲಿಂದ ಸೆಲ್ ಮಾಡಿದವ್ರಿಗೆ 195ರಿಂದ ಅದು ಇವತ್ತು 36 ರೂಪಾಯಿ ಇದೆ, 130 ರೂಪಾಯಿ ಸಿಕ್ಕಿದೆ 3 ದಿವಸದಲ್ಲಿ. ಬಟ್ ನಮ್ಗೆ ಅದೇ ಸಿ ತಕೊಂಡವ್ರಿಗೆ ಏನು ಮೂಮೆಂಟಮ್ ಇಲ್ಲ, ಅಲ್ಲಿಂದನೇ ವಾಪಸ್ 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 ಬರ್ತಾ ಇದೆ. ಕರೆಕ್ಟ್ ಅಲ್ವಾ? ಸೊ ಇಂಥ ಡೇಗಳು ನಾವು ಅವಾಯ್ಡ್ ಮಾಡಬೇಕು. ಆದಷ್ಟು ಅವಾಯ್ಡ್ ಮಾಡಿದಷ್ಟು ತೊಂದರೆ ಇಲ್ಲ. ಟ್ರೇಡ್ ಸಿಗ್ಲಿದ್ರು ಪರವಾಗಿಲ್ಲ, ಆದ್ರೆ ರೂಲ್ಸ್ ಅಲ್ಲಿ ಸಿಕ್ಕಿದ್ರೆ ಮಾತ್ರ ಅದು ನಿಮ್ಗೆ ಒಳ್ಳೆ ರೀತಿಯ ಟ್ರೇಡು ಆಗಿರುತ್ತೆ. ಸೊ ರೂಲ್ಸ್ ಅಲ್ಲಿ ಟ್ರೇಡ್ ಸಿಗ್ಬೇಕು, ಅದಕ್ಕೋಸ್ಕರ ನಾವು ರೂಲ್ಸ್ಗೆ ಸ್ಟಿಕ್ ಆನ್ ಆಗ್ತೀವಿ. ಸ್ಟೂಡೆಂಟ್ಸ್ ಗಳಿಗೆಲ್ಲ ಬೇಜಾರಾಗುತ್ತೆ ಕೆಲವು ಸರಿ, ಟ್ರೇಡ್ ಸಿಗ್ಲಿಲ್ವಲ್ಲ, ಇಷ್ಟು ಚೆನ್ನಾಗಿ ಮೂವ್ಮೆಂಟ್ ಆಗಿದೆಲ್ಲ, ಇವ್ರು ಕೋಸ್ಟಲ್ ಟ್ರೇಡರ್ ಅವರು ಒಂದೂ ಕೊಡಲ್ವಲ್ಲ ಅಂತ. ಬಟ್ the hidden fact, ಯಾರಿಗೆ ಕ್ಯಾಪಿಟಲ್ ಉಳಿಸ್ಕೊಬೇಕಂತಿದೆಯೋ ಅವರು ಏನು ಬೇಜಾರು ಮಾಡ್ಕೊಳ್ಳಲ್ಲ, ಇವತ್ತು ಇಲ್ಲ ರೂಲ್ಸ್ ಅಲ್ಲಿ ಅಂತ ಗೊತ್ತಿರುತ್ತೆ. ಕರೆಕ್ಟಾ? ಸೊ ಹೊಸೊಬ್ರು ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ತಿಳಿಸಿದ್ದೀನಿ. ಸೊ ನಿಮ್ಮ ಡೇ ಹೇಗಿತ್ತು ಇವತ್ತು, ನೀವು ಏನ್ ಮಾಡಕ್ ಹೋದ್ರಿ, ಏನಾಯ್ತು ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ಸೊ that ನಿಮ್ಮ ಅನುಭವವನ್ನ ನಾವು ತಿಳ್ಕೊಂಡಂಗ ಆಗುತ್ತೆ. ಓಕೆನಾ? ಇಲ್ಲಿ ನೋಡಿ, ಈಗ ನಾಳಿದ್ ಮಾರ್ಕೆಟ್, ನಾಳೆ ಎಕ್ಸ್ಪೈರಿ ಬೇರೆ ಇದೆ. ಮಾರ್ಕೆಟ್ ಸೈಕಾಲಜಿಕಲ್ ಲೆವೆಲ್ ಅಲ್ಲಿ ಇದೆ, 25,041ರಲ್ಲಿ ಇದೆ. ಈಗ ಇಲ್ಲಿಂದ ಮಾರ್ಕೆಟ್ ಸೀದಾ ಹೋದಂತದ್ದು 24,949ಕ್ಕೆ ಒಳ್ಳೆ ರೀತಿಯಲ್ಲಿ ಡಬಲ್ ಬಾಟಮ್ ಮಾಡ್ಕೊಂಡು ಹೋಗಿದ್ದಾನೆ. ಕರೆಕ್ಟ್ ಅಲ್ವಾ? ಸೊ ಇದು ಪಾಯಿಂಟ್ ವೈಸ್ ಅಲ್ಲಿ ಇನ್ನೂ ಅದು ಕರೆಕ್ಟ್ ಆಗಿ ಬರ್ಲಿಲ್ಲ. ಸೊ ಈಗ ಮಾರ್ಕೆಟ್ ಏನಂತ ಹೇಳಿದ್ರೆ, ಇಲ್ಲೊಂದ್ಸರಿ ಇಳಿದು ಮತ್ತೆ ಸ್ವಲ್ಪ ಹತ್ತಿ, ಇಲ್ಲೊಂದ್ ಸ್ವಲ್ಪ ಹೊತ್ತು ಇದ್ದು, ಆಮೇಲೆ ಏನಾರ ಬ್ರೇಕ್ಔಟ್ ಆದ್ರೆ, ಅಂದ್ರೆ ಎಂಡ್ ಆಫ್ the day, ಅಂದ್ರೆ ಮಧ್ಯಾಹ್ನದ ಮೇಲೆ ಸೆಕೆಂಡ್ ಹಾಫ್ ಅಲ್ಲಿ ಏನಾರ ಹೋದ್ರೆ ಒಳ್ಳೆ ರೀತಿಯಲ್ಲಿ ಮೂಮೆಂಟಮ್ ಸಿಗ್ಬೋದು. ಯಾಕೆಂದ್ರೆ ಸೈಕಾಲಜಿಕಲ್ ಲೆವೆಲ್ ಅನ್ನ ಬ್ರೇಕ್ ಮಾಡಿಸಿ ಮಾರ್ಕೆಟ್ ನೆಕ್ಸ್ಟ್ ಲೆವೆಲ್ಗೆ ಎಂಟ್ರಿ ಆಗ್ಬೋದು. 25,163ಕ್ಕೆ ಎಂಟ್ರಿ ಆಗ್ಬೋದು. ಸೊ ಬ್ರೇಕ್ ಮಾಡಿದ್ರೆ ಒಳ್ಳೆ ರೀತಿಯಲ್ಲಿ ಇರುತ್ತೆ. ಒಂದು ವೇಳೆ ಬ್ರೇಕ್ ಮಾಡದೆ ಏನಾದ್ರೂ ಮೊನ್ನೆ ಗ್ಯಾಪ್ ಅಪ್ನೆಲ್ಲ ಸರಿ ಮಾಡಬೇಕು ಅಂತಿದ್ರೆ ಮಾರ್ಕೆಟ್ ಸೀದಾ ಫಾಲ್ ಆಗ್ಬೋದು. ಫಾಲ್ ಆದ್ರೂ 24,900ವರೆಗೆ, ಅಂಡ್ ಮೇಜರ್ ಫಾಲ್ 870ರ ನಂತರ ಮೇಜರ್ ಫಾಲ್ ಆಗುತ್ತೆ. ಅದನ್ನ ನೋಡ್ಕೊಂಡ್ ಮಾಡಿ, ನಿಮ್ಮ ರೂಲ್ಸ್ ಪ್ರಕಾರಕ್ಕೆ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you, thank you very much.